ಸಂಪುಟ ಸಭೆ ನಡೆಸಿದ್ರು ಸರ್.
ನಡೆಸಿದ್ದೀರಾ?
ಇಲ್ಲ, ಈಗ ಮೈಸೂರು ಡಿವಿಷನ್ದು ಮಾಡಬೇಕಾಗಿತ್ತು, ಮಾದೇಶ್ವರನ ಬೆಟ್ಟದಲ್ಲೇ ಮಾಡೋಣ ಅಂತ ಸಜೆಸ್ಟ್ ಮಾಡಿದ್ರು ಇವರು ವೆಂಕಟೇಶ್. ಇಲ್ಲಿ ಮಾಡಿದ್ದೀವಿ ಅಷ್ಟೇ. ಬಟ್ ಚಾಮರಾಜನಗರ ಜಿಲ್ಲೆ ಭಾಳ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ, ಅದಕ್ಕೆ ಸ್ವಲ್ಪ ವಿಶೇಷ ಗಮನ ಕೊಡಬೇಕು ಅಂತಕ್ಕಂಥ.
ಸರ್, ಒಂದು ಸರ್, ಚಾಮರಾಜನಗರಕ್ಕೆ ಬಂದ್ರೆ ಅಧಿಕಾರ ಹೋಗುತ್ತೆ ಅಂತ ಹೇಳಿ ಒಂದು ಹಳೆಪಟ್ಟಿ ಇತ್ತು ಸರ್, ಅದನ್ನ ತೆಗೆದು
ಎಲ್ಲ ಕೆಲವರೆಲ್ಲ
ಅದನ್ನೆಲ್ಲ ತೊಲಗಿಸಿದ್ದೀರಾ ಸರ್, ತಾವೀಗ
ಹಾಕಿದ್ದೀರಾ ಸರ್ ನೀವು?
ಅವೆಲ್ಲ ಮೂಢನಂಬಿಕೆಗಳು, ಅವರಲ್ಲಿ ಏನು ಸತ್ಯ ಇಲ್ಲ.
ತೊಳೆದಾಕಿದ್ದೀರಾ?
ಅದೇನಾಗಿದೆ, ಈ ಮೌಢ್ಯಗಳು ಇದಾವಲ್ಲ, ಅದರಿಂದೇನೆ ಸಮಾಜದಲ್ಲಿ ಭಾಳಷ್ಟು ಪ್ರಗತಿಗೆ ಅಡ್ಡ ಬಂದಿರತಕ್ಕಂಥದ್ದು. ಅದಕ್ಕೆ ಈಗ ನಾನು ಒಂದು 15-20 ಸಾರಿ ಬಂದಿರಬೇಕು ಅನ್ನೋದು ಕಾಣಿಸುತ್ತೆ ಚಾಮರಾಜನಗರಕ್ಕೆ. ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ನಲ್ಲ, ಹಾಂ,
ಹೌದು,
ಬಂದಷ್ಟು ಗಟ್ಟಿ ಆಗ್ತಾ ಇದೆ ಸರ್ ಪಾಪ.
ನಿಮ್ಮ ಕುರ್ಚಿ ಗಟ್ಟಿ ಆಗುತ್ತೆ ಅಂತ ಯಾವಾಗಲೂ ಹೇಳ್ತೀರಾ ಸರ್. ಚಾಮರಾಜನಗರ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ ಅಂತ.
ಅದನ್ನೇ ನಾನು ಹೇಳ್ತೀನಿ. ನಾನು ಇಲ್ಲಿ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿಯಾಗುತ್ತೆ.
ಸರ್.
ನಿನ್ನೆ ಪ್ರಾಧಿಕಾರದ ಸಭೆ ಕೂಡ ಆಯಿತು ಸರ್, ಏನೆಲ್ಲ ವಿಶೇಷ ಸೂಚನೆಗಳನ್ನು ಕೊಟ್ಟಿದ್ದೀರಾ ಸರ್? ಅನುಮೋದನೆ.
ಹೇಳಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ.
ಹಾಂ ಸರ್.
ಒಂದು ಕ್ಲೀನ್ಲಿನೆಸ್ ಇರಬೇಕು, ಎರಡನೇದು ಈ ಇದು ಮದ್ಯ ನಿಷೇಧ
ಪಾನ
ಮಧ್ಯಾಹ್ನ
ಚಾಮುಂಡಿ ಬೆಟ್ಟದ ಅಲ್ಲ, ಮಾದೇಶ್ವರನ ಬೆಟ್ಟದ ಮೇಲೆ ಆಗಬಾರ್ದು. ಮೂರನೇದು ಲಾಡು ಇದೆಯಲ್ಲ, ಅದನ್ನು ಕಮ್ಮಿ ರೇಟ್ನಲ್ಲಿ ಈಗ ತಿರುಪತಿನಲ್ಲಿ ಏನು ಮಾಡ್ತಾರೆ ಅದೇ ರೀತಿಯಲ್ಲಿ ನೋಡ್ಕೊಬಂದು ಇಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಿ.
ಲಾಡು.
ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್.
ಆಮೇಲೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಬೇಕು ಅವನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ದೀನಿ.
ನಂದಿನಿ ತುಪ್ಪ. ಸರ್, ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ,
ಆಮೇಲೆ
ಸರ್. ಹಾಂ ಸರ್.
ವಿನಯ್ ಕುಲಕರ್ಣಿ ಅವ್ರ ಮನೆ ಮೇಲೆ ಇಡಿ ದಾಳಿಯಾಗಿದೆ.
ಇಡಿಯವರು ಯಾವಾಗಲೂ ಅವರು ದ್ವೇಷದ ರಾಜಕಾರಣ ಮಾಡೋದು. ಅವ್ರು ಕೇಂದ್ರ ಸರ್ಕಾರ ಮಾಡಿಸ್ತಾರೆ ಅವ್ರ ಕೈನಲ್ಲಿ. ಈಗ ವಿನಯ್ ಕುಲಕರ್ಣಿ ಏನು ಗೊತ್ತಿಲ್ಲ, ಇದಕ್ಕಿದ್ದಲ್ಲೇ ಅವರ ಮನೆ ಮೇಲೆ ದಾಳಿ ಮಾಡೋದು ಅಂತಂದರೆ ಏನು ಯಾರ್ದು ಕೈವಾಡ ಇರಬೇಕಲ್ಲ ಇಲ್ಲಿ, ಹಾಂ ಅಲ್ವೇನ್ರಿ? ಹಾಂ,
ಸರ್ ನಿನ್ನೆ ಮೋದಿಯವರು ಸರ್ವಪಕ್ಷ ಸಭೆ
ಎದುರಿಸುವ ತಂತ್ರನ ಸರ್ ಅಂತ
ಹೇಗೆ
ಕರೆದು
ಸರ್,
BJP ಅವ್ರಿಗೆ ಯಾಕೆ ಮಾಡಲ್ಲ? ಏನು BJP ಅವರೆಲ್ಲ ಸಾಚಾಗಳ? ಹಾಂ,
ಸರ್ ಎದುರಿಸುವ ತಂತ್ರನ ಸರ್ ಅಂತ
ದ್ವೇಷದ
ಸರ್ ಸರ್ sir
ಸರ್.
ರಾಜಕಾರಣ ಮಾಡೋದು
ಸರ್
sir sir
ಎದುರಿಸೋದು.
ಇಲ್ಲ ಸರ್, ನಿನ್ನೆ Modi ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ.
sir
ಮೋದಿ ಅವರು ದೇಶದ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಉಗ್ರ ದಾಳಿಯಲ್ಲಿ ಯಾರೇ ಭಾಗಿಯಾಗಿದ್ರು ಅವ್ರನ್ನ ಹುಡುಕಿ ಹೊಡಿತೀವಿ ಅಂತ ಹೇಳಿ ಸರ್.
ಈಗ ಆಯ್ತಪ್ಪ, ಅವರು ಹೇಳಿದ ಮೇಲೆ ಇದು ಉಗ್ರ ದಾಳಿ ಆಗಿರೋದು. ಪುಲ್ವಾಮಾನಲ್ಲಿ ಏನೇನು ಹೇಳಿದರು, ಪುಲ್ವಾಮಾ ಘಟನೆಯಲ್ಲಿ ಏನೇನೇನು ಹೇಳಿದ್ರಪ್ಪ, ಅದಾದಮೇಲೆಲ್ಲ ಈಗ 26 ಜನ ಕೊಂದಾಕಿರೋದು ಉಗ್ರರು. ಹಾಂ, ಉಗ್ರರ ದಾಳಿ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದವರು.
sir ನಿನ್ನೆ ಸರ್ವಪಕ್ಷಕ್ಕೆ ಹೋಗಿಲ್ಲ ಸರ್ ನಾನು.
ನಾನು ಪೇಪರ್ ಓದಿಲ್ಲ ಇನ್ನು, ಅಲ್ಲಿ ಸರ್ವಪಕ್ಷದಲ್ಲಿ ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ. ಈಗಲೇ ಸಾಯಂಕಾಲ ಆಗೋಯ್ತು.
ಮೋದಿ ಹೋಗಿಲ್ಲ ಸರ್, ಗೈರಾಜರಾಗಿದೆ.
ಸಾಯಂಕಾಲ ಆದಮೇಲೆ ನಾನು ಜನ ಇದ್ದರೂ ನೋಡೋಕ್ಕಾಗಲಿಲ್ಲ.
ಬಟ್ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸರ್ ಅದರಲ್ಲಿ.
ಸೆಂಟ್ರಲ್ ಇಂಟೆಲಿಜೆನ್ಸ್ ಫೇಲ್ಯೂರಾ sir?
ನಿನ್ನೆ.
That is the failure of central intelligence.
Central intelligence failure sir.
ಹಾಂ ಸರ್.
Sanjay.